ಏನೋ ಸ್ಮೆಲ್ ಬರ್ತಾ ಇದೆಯಾ ಕುಡ್ದಿದ್ದು? ಅರ್ಧ ಬಾ, ಒಂದಿನ ಹೊರಗಡೆ ಹೋಗೋಣ ಅಂತ ಹೇಳಿದ್ದು, 50 ದಿನ ಆಯ್ತು, ಇನ್ನ ಒಳಗಡೆ ಹೋಗಿಲ್ಲ ಕಾಲೇಜ್ ಒಳಗಡೆ.
ಅಂದು ಲವ್ ಮ್ಯಾರೇಜ್ ಮದುವೆ ಆಗಿದ್ದೀನಿ.
ಹಾ, ಲವ್ ಮಾಡಿದ್ದೆ ಒಂದು,
ಓ, ಅದು ಅಪ್ಸೆಟ್ ಆಯ್ತಾ?
ಅದೇ ಆಗಿರೋದು. ಬರ್ತೀಯಾ ಬಂಕ್ ಕೊಡಿ ಅಣ್ಣ ಒಂದ್ಸರಿ, ನಿನಗೂ ತೋರಿಸ್ತೀನಿ ಹೇಗಿರುತ್ತೆ ಅಂತ.
ಅಯ್ಯೋ, ನಾನು ಎಷ್ಟೋ ಸತಿ ಸ್ಕೂಲಲ್ಲಿ ಬಂಕ್ ಹೊಡಿತೀನಿ.
ಏನ್ ಕೊಡೋಣ, ದುಡಿಬೇಕಷ್ಟೇ, ದುಡ್ಡಿದ್ರೇನೆ.
ನಮಗೂ ಮಕ್ಳಿದ್ದಾರೆ ಅಂತ ನಮಗೂ ಒಂಥರ ತಮ್ಮ ಇಲ್ಲ ಮಗ ಅಂದ್ಕಂತೀವಿ.
ಹಾ.
ಚೆನ್ನಾಗಿರ್ರಿ, ಓದಿ.
ಮನೆಯಲ್ಲಿ ಹೇಳ್ತಾರೆ ಪೊಲೀಸ್ ಆಗಂತ, ಇಲ್ಲ ಲಾಯರ್ ಆಗಂತ, ಇಲ್ಲ ಡಾಕ್ಟರ್ ಆಗಂತ, ಅದೆಲ್ಲ ಆಗಕ್ಕಾಗತ್ತಾ ಬ್ರೋ?
ಅವೆಲ್ಲ ಆಗಕ್ಕಾಗಲ್ಲ.
ಹಾ ಹಾ,
ನಾನು ಪೊಲೀಸ್ ಹಾಕ್ಬೇಕು ಅನ್ಕೊಂಡಿದ್ದೆ, ಈಗ ಹಂಗ ಆಗಕ್ಕಾಗ.
ಇವನ್ನ ಕೇಳಿ, ಇವನು ಬಂಕ್ ಹೊಡಿಯೋದ್ರಲ್ಲಿ ಎಕ್ಸ್ಪರ್ಟ್ ಇವರು.
ಬಂದದ್ದು ಸ್ವಲ್ಪ ತಡ ಆಯ್ತಾ ಅಂತ ಅಲ್ಲ.
ಸುಸ್ವಾಗತ, ನಾನು ನಿಮ್ಮ Prank Kannadiga. ಇವತ್ತು ನಾವು ಪಬ್ಲಿಕ್ ಜಾಗದಲ್ಲಿ ಒಂದು ಅವೇರ್ನೆಸ್ ವಿಡಿಯೋ ಮಾಡ್ಬೇಕಂತ ಬಂದಿದ್ದೀವಿ. ಇದು ಅನ್ಎಕ್ಸ್ಪೆಕ್ಟೆಡ್ ಪ್ಲಾನ್. ನಮ್ಮ ಫ್ರೆಂಡ್ ಹತ್ರ ಒಂದು ಟಿ ಶರ್ಟ್ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಟೆಂಪ್ರವರಿ ID card ತೊಗೊಂಬಂದಿದ್ದೀನಿ. ಇವತ್ತಿನ ಕಾನ್ಸೆಪ್ಟ್ ಏನಂದ್ರೆ, ಕಾಲೇಜ್ಗೆ ಬಂಕ್ ಆಗಿ ಮೋಟಿವೇಶನ್ ಆದವ್ರಿಗೆ ಒಂದು ಮೋಟಿವೇಶನ್. ಅಂದರೆ ನಾನೊಂದು ಬಂಕ್ ಹೊಡೆದೀನಿ ಒಂದು ವರ್ಷದಿಂದ, ಇವಾಗ ಕಾಲೇಜ್ಗೆ ಹೋಗಕ್ಕೆ ಮನ್ಸಿಲ್ಲ, ಏನಾದರೂ ಹೇಳಿ ನನಗೆ ಒಂದು ಮೋಟಿವೇಶನ್ ಕೊಡಿ ಅಂತ ಪಬ್ಲಿಕ್ ಜನರ ಹತ್ರ ಕೇಳಬೇಕು. ಅವ್ರ ಕಡೆಯಿಂದ ಅಭಿಪ್ರಾಯ ಏನು ಬರುತ್ತೆ ಅಂತ ತಗೊಂಡು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡೋಣ, ನಮ್ಮ ಕ್ಯಾಮ್ರಾಮನ್ ಪಾಪ ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ಅಂದರೆ, ಒಂದು ಸೇಫ್ ಇರೋ ಜಾಗ ಇಲ್ಲ ನಮ್ಮ ಕ್ಯಾಮ್ರಾಮನ್ಗೆ. ತೋರಿಸ್ತೀನಿ ಪಾಪ ಅವರು ಎಷ್ಟು ಕಷ್ಟ ಬೀಳ್ತಿದ್ದಾರೆ ಅಂದರೆ. ನೋಡಿ, ಇವ್ರು ನಮ್ಮ ಫ್ರೆಂಡು ಮಂಜು ಅಂದ್ಬಿಟ್ಟು. ನನ್ನ ಹೆಸರು ನಾಗರಾಜ್ ಅಂತ, ಇದೇ ಕಾಲೇಜು.
ಹಾಂ
ಒಂದೆರಡು ವರ್ಷ ಆಯ್ತು ಕಾಲೇಜ್ ಹೋಗಿಲ್ಲ.
ಹಾಂ,
ಮೋಟಿವೇಶನ್ ಬೇಕಣ್ಣ, ನಾನು ಹೆಂಗೆ ಹೋಗ್ಬೇಕಂತ.
ಏನೋ ಬೇಕು?
ಮೋಟಿವೇಶನ್ ಈ ಕಡೆ ಬನ್ನಿ.
ಹಾಂ
ನಾನು 2 ವರ್ಷ ಆಯಿತು ಈ ಕಾಲೇಜಿಗೆ ಹೋಗಿಲ್ಲ, ಹೋಗೋಕ್ಕೆ ನನಗೆ ಹುಮ್ಮಸ್ ಬೇಕು, ಮೋಟಿವೇಶನ್.
ಹಾಂ ಹಾಂ, ಏನು ಮಾಡಬೇಕು?
ಅದಕ್ಕೆ ನೀವೇನಾನ ನಮ್ಗೆ ಹೇಳಬೇಕು ಮೋಟಿವೇಶನ್.
ಹೋಗ್ಬೇಕು ಚೆನ್ನಾಗಿ. ಹೌದು, ಓದು ಅಂತ ನಾವು ಹೇಳ್ತೀವಪ್ಪ. ಕಾಲೇಜ್ಗೆ ಹೋಗಿ
ಯಾಕೋ ಗೊತ್ತಿಲ್ಲ, ನಾವು ಹೋಗೋಕ್ಕೆ ಇಂಟ್ರೆಸ್ಟ್ ಬರ್ತಲ್ಲ.
ಓದ್ಬೇಕಪ್ಪ,
ಗೇಟ್ ಗಂಟ ಹೋಗ್ತೀನಿ, ಮತ್ತೆ ಬಂದ್ಬಿಡ್ತೀನಿ. 2 ವರ್ಷ ಆಯ್ತು ಇಲ್ಲಿಗೆ ಹಿಂಗೆ ಮಾಡೋಕ್ಕೆ.
ಆಗುತ್ತೆ, ಏನೋ ಒಂಥರ ಅನ್ಸುತ್ತೆ.
ಹಾಂ,
ಹೋಗ್ಬೇಕು, ದೇವ್ರ ಮೇಲೆ ಭಾರ ಹಾಕಿ ಒಳಗಡೆ ಹೋಗ್ಬೇಕು. ದಡ್ಡ ಹಾಕುವ ಬುದ್ಧಿವಂತರಾಗ್ತಾರ ಮುಂದಲ್ದು.
ಏನಣ್ಣ ನನಗೇನೋ ಅರ್ಥನೇ ಆಗ್ತಾರ, ಓಕೆ ಆಗ್ತಾರ, ಮೋಟಿವೇಶನ್ ಬೇಕು ನನಗೆ.
ನಾವು ಹೇಳ್ಕೊಡೋದು ಏನೈತಪ್ಪ, ಓದೋ ಹುಡುಗ್ರಿಗೆ ಏನು ಹೇಳ್ತೀವಿ ಹೇಳಿ?
ಹಾಂ ಹಾಂ,
ಓದಿ ಓದಿ ಚೆನ್ನಾಗಿ ಓದ್ಬೇಕಂತ ಹೋಗ್ತೀವಾ?
ಓದೋರೆಲ್ಲ ಉದ್ಧಾರ ಆಗಿಲ್ಲಲ್ಲ ಅಣ್ಣ.
ಓದ್ದಾರೆಲ್ಲ ಉದ್ಧಾರ ಆಗಿಲ್ಲ ಅಂತ ಅನ್ನೋಕ್ಕಾಗಲ್ಲ.
ಹಾಂ
ಓದ್ಬೇಕಂತಾನೆ ತಂದೆ ತಾಯಿ ಎಲ್ಲ ಕಳಿಸ್ತಿರೋದು.
ಹಾಂ
ಓದ್ಬೇಕು, ಓದ್ಬೇಕಂತಾನೆ ಬಂದಿದ್ವಿ.
ಹಾಂ
ಏನೇ ಆಗಲ್ಲ, ದೇವ್ರ ಮೇಲೆ ಭಾರ ಹಾಕಿ ಒಳಗಡೆ ಹೋಗಿ ಚೆನ್ನಾಗಿ ಓದ್ಬೇಕಂತ ಮನ್ಸಿಟ್ಟು ಹೋದ್ರೆ ಎಲ್ಲ ಆಗುತ್ತೆ.
ಹಾಂ ಹಾಂ,
ಮನ್ಸಿಲ್ಲ ಅಂದ್ರೆ ಆಗಲ್ಲ, ಮನ್ಸಿಟ್ಟು ಹೋಗ್ಬೇಕು.
ಯಾಕೋ ಗೊತ್ತಿಲ್ಲ, ನಾವು ಹೋಗೋಕ್ಕೆ ಮನ್ಸು ಬರ್ತಲ್ಲ, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಅದಕ್ಕೆ ನಿಮ್ಮಂಥವ್ರ ಹತ್ರ, ದೊಡ್ಡವ್ರ ಹತ್ರ ಒಂದೆರಡು ಮಾತು ಕೇಳಿಸ್ಕೊಂಡು,
ನಾವು ಏನು ಎಜುಕೇಷನಲ್ಲಿ ನಾವು ಹೆಬ್ಬಟ್ಟುಗಳು ಏನು ಹೇಳ್ಕೊಡೋಕ್ಕಾಗತ್ತೆ?
ಹಾಂ, ನೀವು ಹೇಳಿದ್ರೆ ಒಂದೆರಡು ಮಾತು, ಅದರಿಂದ ನಾವೇನಾರು ಬುದ್ಧಿ ಕಲ್ತು ಹೋಗಿ.
ಅಲ್ಲ, ವಿದ್ಯಾವಂತರಿಗೆ ನಾವು ಏನಾದರೂ ಹೇಳೋಕ್ಕಾಗತ್ತಾ?
ಹಾಂ,
ವಿದ್ಯಾವಂತರಿಗೆ ನಾವೇನು ಹೇಳೋಕ್ಕಾಗತ್ತೆ? ನಾವು ಹೆಬ್ಬಟ್ಟುಗಳೇನೆ. ಆದರೆ ನಮಗೂ ಮಕ್ಕಳಿದ್ದಾರೆ, ಓದ್ರಪ್ಪ ಚೆನ್ನಾಗಿ ಅಂತ ಹೇಳ್ಬೋದು.
ಹೌದಣ್ಣ. ಹಾಂ,
ಅಷ್ಟು ಬಿಟ್ಟರೆ ಬೇರೆ ಚೆನ್ನಾಗಿರ್ಬೇಕು. ಓದಿ ಓದಿ ಚೆನ್ನಾಗಾಗಬೇಕು
ಇಲ್ಲಿಗೆ ಆಯ್ತಣ್ಣ. ಹೋದ ವರ್ಷ ಒಂದು 80,000, ಈ ವರ್ಷ ಒಂದು 90,000 ಫೀಸ್ ಕಟ್ಟಿದ್ದಾರೆ ನಮ್ಮ ಅಪ್ಪ ಅಮ್ಮ.
ಆಗುತ್ತೆ. ಕಟ್ಟಿದ್ದಾರೆ ಕಟ್ಟಿದ್ದಾರೆ, ತಂದೆ ತಾಯಿ ಕಟ್ಟಿದ್ದಾರೆ.
ಹಾಂ
ಮಕ್ಕಳು ಓದ್ಲಿ ಅಂತ ಕಟ್ತಾರೆ. ನಾವು ಓದಕ್ಕೆ ಇಂಪ್ರೆಸ್ ಮಾಡ್ಬೇಕು ನಾವು. ತಂದೆ ತಾಯಿ ಕಟ್ಟಿರ್ತಾರೆ,
ಹಾ, ಅದಕ್ಕೆ ಯಾಕೋ ಮನ್ಸೇ ಬರ್ತಾರ ಅಣ್ಣ. ಗೇಟ್ ಗಂಟ ಹೋಗುತ್ತೆ, ಹಂಗೆ ಮನೆಗೆ ಬರುತ್ತೆ ಗಮನ. ಏನ್ ಮಾಡೋಕ್ಕೂ ಗೊತ್ತಾಗ್ತಲ್ಲ.
ಏನಿರಲ್ಲ. ನಾವು ಮನ್ಸು ಕೊಟ್ಟು ಓದ್ಬೇಕು ಅಷ್ಟೇ. ಹೋಗ್ಬೇಕು.
ಹಾ
ಹೊರಗೆ ಬರ್ತೀವಿ ಅಂತಂದರೆ ಅದು ಬಂದರೆ ಮನೆಗೆ ಹೋಗೋಣ ನಡೀರಿ, ಮನೆಗೆ ಹೋಗೋಣ ಅಂತ ಅನಿಸುತ್ತೆ ನಿಮಗೆ.
ಹಾ, ಅದಕ್ಕೆ ನೀವೊಂದೆರಡು ಬುದ್ಧಿ ಮಾತು ಹೇಳಿದ್ರೆ.
ಏನಿಲ್ಲ, ನಾವು ಹೇಳೋದು ಅಷ್ಟೇನಪ್ಪ. ನಮಗೂ ಮಕ್ಳಿದ್ದಾರೆ ಅಂತಂದು ನಮಗೂ ಒಂಥರ ತಮ್ಮ ಇಲ್ಲ ಮಗ ಅಂದ್ಕೊಂತೀವಿ.
ಹಾ ಹಾ,
ಚೆನ್ನಾಗಿರ್ರಿ, ಓದಿ, ಒಳಗಡೆ ಹೋಗಿ ಚೆನ್ನಾಗಿರ್ಬೇಕು, ಓದ್ಬೇಕಂತಾನೆ ನಾವು ಹೇಳೋದು.
ಹೌದಾ, ಹಂಗೆ ಮಾಡ್ತೀನಿ ಅಣ್ಣ.
ಓದಬೇಕು.
ಬ್ರೋ ಬ್ರೋ ಬನ್ನಿ.
ಹಾಂ, ಹೇಳಿ ಬ್ರೋ.
ಒಂದು ವರ್ಷ ಆಯ್ತು ಬ್ರೋ ಬಂಕ್ ಹೊಡಿತಾ ಇದ್ದೀನಿ, ಏನಾದರೂ ಮೋಟಿವೇಶನ್ ಹೇಳಿ.
ಏ ಬ್ರೋ, ನಾವು ಈಗ
ನಿಜ ಬನ್ನಿ ಹೇಳಿ ಬ್ರೋ, ಹೇಳಿ ಬ್ರೋ ಏನಾದರೂ.
ಏನಿಲ್ಲ ಬ್ರೋ, ನಾವು ಮೋಟಿವೇಶನ್ ಏನು ಹೇಳೋದು ಬ್ರೋ,
ಗೇಟ್ ಹತ್ರ ಹೋಗಕ್ಕೆ ಮನ್ಸು ಬರುತ್ತೆ, ಗೇಟ್ ಹತ್ರ ಹೋಗಕ್ಕೆ ಮನ್ಸು ಬರುತ್ತೆ, ಆಮೇಲೆ ಮನ್ಸೇ ಬರಲ್ಲ ಬ್ರೋ.
ನಮ್ಗೆ ಅವೆಲ್ಲ ಗೊತ್ತಿಲ್ಲ ಬ್ರೋ. ಇವನ್ನ ಕೇಳಿ, ಇವನು ಬಂಕ್ ಹೊಡಿಯೋದ್ರಲ್ಲಿ ಎಕ್ಸ್ಪರ್ಟ್ ಇಬ್ರು. ಇವನ್ನ ಕೇಳಿ, ಇವನು ಬಂಕ್ ಹೊಡಿಯೋದ್ರಲ್ಲಿ ಎಕ್ಸ್ಪರ್ಟ್ ಇಬ್ರು.
ಏನಾಯ್ತು?
ಬ್ರೋ 1 ಇಯರ್ ಆಯ್ತು ಬಂಕ್ ಹೊಡಿತಾ ಇದ್ದೀನಿ ಕಾಲೇಜು.
ಒಂದ್
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ ಕಲಾವಿದ.
ಇಯರಿಂದ?
ಹಾ, ಇವಾಗ ಕಂಪ್ಲೇಂಟ್ ಎಲ್ಲ ಆಗಿ ಮನೇಲಿ ಇದಾಗಿದೆ.
ಹಾ ಹಾ,
ಏನಾದರೂ ಸೊಲ್ಯೂಷನ್ ಕೊಡಿ ಬ್ರೋ.
ಇಲ್ಲ, ಅಟೆಂಡು ಮಾಡಿಲ್ಲ ನೀವು.
ಆಲ್ಮೋಸ್ಟ್ ಹೋಗೇ ಇಲ್ಲ ಬ್ರೋ 1 ಇಯರ್ ಗಂಟ.
ಯಾವ್ದು ಇದು ಬರ್ದಿಲ್ವಾ ಇಂಟರ್ನಲ್ಸ್ ಇದು ಎಕ್ಸಾಮ್ಗಳು ಯಾವ್ದೂನು?
ಎಕ್ಸಾಮ್ ಎಲ್ಲ ಕಾಲೇಜಲ್ಲಿ ಏನು ನಡೀತಾ ಇದೆ ಗೊತ್ತಿಲ್ಲ, ಇದೆ ಗೊತ್ತಿಲ್ಲ. ಇವಾಗ ಏನು ಮಾಡಬೇಕು ಗೊತ್ತಾಗ.
ಲೆಟರ್ ಹೋಗೈತಾ ಈಗ ಮನೆಗೆ?
ಲೆಟ್ರ್ ಹೋಗಿ ಮನೇಲಿ ಎಲ್ಲ ಇದಾಗಿದೆ. ಆದರೂ ಮನೇಲಿ ಕನ್ವಿನ್ಸ್ ಮಾಡ್ತಾ ಇದ್ದೀನಿ.
ಹಾ, ಇಲ್ಲ ಅಂದ್ರೆ ಯಾರನ್ನಾರು ಇವನ್ ಕರ್ಕೊಂಬಂದ್ಬಿಡಿ ಮಾತಾಡ್ಸಕ್ಕೆ.
ಹಾಂ, ಅದೆಲ್ಲ ಟ್ರೈ ಮಾಡಿದೆ, ಅದಾಗಿಲ್ಲ.
ಹಾ,
ಅದಕ್ಕೆ
ಮನೆಯವ್ರದ್ದೇನು ಪ್ರಾಬ್ಲಮ್ ಇಲ್ವಾ ಹಂಗಾದ್ರೆ ಇವಾಗ?
ಮನೇದೇನು ಪ್ರಾಬ್ಲಮ್ ಇಲ್ಲ.
ಮತ್ ಮನೆಯವ್ರನ್ನ ಕರ್ಕೊಂಬಂದು ಒಂದ್ಸಲ ಮಾತಾಡ್ಸಿದ್ರಿ ನೀವು?
ಮೆಟ್ ಮೆಟ್ಟಿ ಹೊಡಿತ ಬ್ರೋ ಮನೆ ಆದ್ರೆ ಮೆಟ್ ಮೆಟ್ಟಿ ಹೊಡಿತ ಬ್ರೋ ಮನೆ ಆದ್ರೆ ಮನೇಲಿ ನಾನು ಕನ್ವಿನ್ಸ್ ಮಾಡ್ತೀನಿ, ಮನೆಯವ್ರನ್ನ ಕಾಲೇಜ್ ಕರ್ಕೊಂಬರಂಗ ಆಗ್ತಲ್ಲ.
ಹಾ, ಯಾಕೆ ಇನ್ನೂ ಜಾಸ್ತಿ ಹೇಳ್ಬಿಡ್ತಾರೆ ಏನೋ ಅಂತಾರ, ಕಂಪ್ಲೇಂಟ್ ಹೇಳ್ಬಿಡ್ತಾರೆ ಜಾಸ್ತಿ ಅಂತಾರ.
ಆದ್ರೆ ಗೊತ್ತಾಗುತ್ತಲ್ಲ ಬ್ರೋ ಒಂದ್ ವರ್ಷದಿಂದ ಬಂದಿಲ್ಲ ಅಂತ.
ನಮ್ಮ ಹುಡುಗರು ಎಲ್ಲ ಹುಡುಗರು ಕರ್ಕೊಂಡು ಹೋದ್ರೆ ಗೊತ್ತಾಗ್ಬಿಡುತ್ತೆ.
ಹಾ,
ಆಕ್ಚುಲಿ Instagram ಬರ್ತಾನೆ ನೀವು ಚಡ್ಡಿ ಅದು ಇದಾಕೊಂಡು ಮಾಡ್ತಿದ್ದಾರೆ ನೋಡ್ದೆ.
ಸರ್ ನಾಗರಾಜ್ ಅಂತ
ಗೊತ್ತಾಯ್ತು ಬ್ರೋ, ನೀವು ಟೆಡಿ ಇದು ಮಾಡ್ತೀರಲ್ಲ.
ಗೊತ್ತಾಗ್ಬಿಡುತ್ತಾ ಬ್ರೋ? ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿ ಮಾಡಿ ಕಾಲೇಜಿಗೆ ಹೋಗೋ ಇಂಟ್ರೆಸ್ಟೇ ಬರ್ತಾ ಇಲ್ಲ.
ಹೇಳಿ ಬ್ರೋ,
ಏನಾದರೂ ಮೋಟಿವೇಶನ್ ಕೊಡಿ ಬ್ರೋ.
ಏನು ಮೋಟಿವೇಶನ್ ಬೇಕು ಬ್ರೋ?
ರೀಲ್ಸ್ ಮಾಡಿ ಮಾಡಿ ಒಂದು ವರ್ಷ ಆಯ್ತು, ಕಾಲೇಜ್ಗೆ ಹೋಗಿಲ್ಲ.
ಹಾಂ ಹಾಂ ಹಾಂ,
ಮನೇಲೆಲ್ಲ ಕಂಪ್ಲೇಂಟ್ ಆಗಿದೆ, ಸುಳ್ಳು ಯಾಕೆ ಕೇಳಬೇಕು? ಏನೋ ಒಂದು ಮೋಟಿವೇಶನ್ ಕೊಡಿ.
ಏನು ಮೋಟಿವೇಶನ್ ಕೊಡ್ಬೇಕು?
ನೋಡಿ, ಬೆಳಗ್ಗೆಯಿಂದ ಕಾಲೇಜ್ ಅಂತ ಬರೋದು, ಹಿಂಗೆ ಸುತ್ತಾಡೋದು, ಹೋಗೋದು.
ಹಾಂ, ಏನು ಕೆಲಸ ಮಾಡ್ಬೇಕಂತಿದ್ದೀರಾ ಇಲ್ಲಾಂದರೆ
ಕೆಲಸ ಅಲ್ಲ. ಇವಾಗ ಕಾಲೇಜ್ಗೆ ಹೆಂಗೆ ಹೋಗೋದು? ಕಾಲೇಜ್ ಗಂಟ ಹೋಗ್ತೀನಿ, ಗೇಟ್ ಗಂಟ ಹೋಗ್ತೀನಿ, ಮತ್ತೆ ಹೊರಗಡೆ ಬರ್ತೀನಿ. ಅದಕ್ಕೆ ಫ್ರೆಂಡ್ಸ್ಗಳ ಜೊತೆ.
ಫ್ರೆಂಡ್ಸ್ಗಳ ಜೊತೆನಾ? ನಾವು ಅದೇ ತಾನೇ ಹತ್ಬಿಡಿ ಡಿವಿಲೇಜ್ ಮಾಡ್ತಲ್ವ ಈಗ.
ಹಾಂ
ನಾವು ಅದೇ ತಾನೇ ಹತ್ಬಿಡಿ ಡಿವಿಲೇಜ್ ಮಾಡ್ತಲ್ವ ಈಗ.
ಹಾಂ,
ನಾವು ಸೆಕೆಂಡ್ ಇಯರ್ ಡ್ರಾಪ್ ಮಾಡಿ ಕೂತ್ಕೊಂಡಿದ್ದೀವಿ.
ಅದಕ್ಕೆ ಏನಾದರೂ ಮೋಟಿವೇಶನ್ ಕೊಡಿ.
ಏನು ಕೊಡೋಣ, ದುಡಿಬೇಕಷ್ಟೇ, ದುಡ್ಡಿದ್ರೇನೆ. ಏನು ಕೊಡೋಣ, ದುಡಿಬೇಕಷ್ಟೇ, ದುಡ್ಡಿದ್ರೇನೆ. ಕಾಲೇಜ್ ಹೋದ್ರು ಒಂದೇ, ಓದಿಲ್ದಿದ್ರು ಒಂದೇ.
ಹಾಂ,
ನಾವು ಓದಿದ್ರೆ ನಾವು ಚೆನ್ನಾಗಿರ್ಬೋದಾಗಿತ್ತು, ಓದೋಕ್ಕಾಗಿಲ್ಲ.
ಹೋದ್ರೆ ಏನಿಲ್ಲ ಬ್ರೋ.
ಅವಾಗ ಅವಾಗ ಸಿಗರೇಟ್ ಹೊಡಿತೀನಿ, ಅವಾಗ ಅವಾಗ ಎಣ್ಣೆ ಗಾಡಿ ಹಾಕಿದ್ದೀನಿ, ಸುಳ್ಳ ಕೇಳಬೇಕು.
ಹಾಂ, ಸಿಗರೇಟ್ ಬಿಡಿ, ನಾವು ಡೈಲಿ ಹೊಡಿತೀವಿ, ಎಣ್ಣೆ ಡೈಲಿ ಹೊಡಿತೀವಿ. ಹಾಂ
ಅದಕ್ಕೆ ಇವಾಗ ಕಾಲೇಜ್ಗೆ ಹೋಗೋ ಮನಸ್ಸೇ ಇಲ್ಲ.
ಹಾಂ,
ಏನಾದರೂ ಮೋಟಿವೇಶನ್ ಕೊಡಿ ನೀವು.
ಮೋಟಿವೇಶನ್ ಕಾಲೇಜ್ ಅಂದ್ರೆ ಏನು ಕಟ್ರಿ, ಅದು ಮಾಮೂಲಿ ಡೈರೆಕ್ಟ್ ಎಕ್ಸಾಮ್ ಕಟ್ಬಿಡ್ರಿ ಅಷ್ಟೇ.
ಇಲ್ಲಿ ಡೈಲಿ ಹೋಗಿ ಏನು ತಿಳ್ಕೊಳ್ತಾ ಇಲ್ಲ, ಡೈರೆಕ್ಟ್ ಹೋಗಿ ಕಟ್ಟಿ ಏನು ಮಾಡ್ತೀರಾ?
ಸುಮ್ಮನೆ ಬರೆಯೋದು, ಕಾಪಿ ಒಟ್ಟು ಪಾಸ್ ಆದ್ರೆ ಪಾಸ್ ಆಗೋದಿಲ್ಲ, ಬಿಟ್ಬಿಡು, ಸುಮ್ಮನೆ ಹೋಯ್ತಾ ಇರೋದು ಅಷ್ಟೇ.
ಹಾಂ
ಇದು ಆಕ್ಚುಲಿ ಚೆನ್ನಾಗಿರೋದು.
ಬತ್ತಾಗ ಬೇಜಾನ್ ದಾರಿಗಳವೆ, ರಿಸ್ಕ್ ತೊಗೊಳಕ್ ಹೋಗ್ಬಾರ್ದು.
ನೋಡಿ, ಏನೋ ಬೇರೆ ಏನಾದ್ರು ಮೋಟಿವೇಶನ್ ಕೊಡಿ. ಹಂಗೆ ನಾಳೆ ಹಂಗೆ ಗೇಟು ಹಿಂಗೆ ಮುರಿದೋಗ್ಬೇಕು, ಆ ಥರ ಹೋಗ್ಬೇಕು ನಾನು ಎಂಟ್ರಿ.
ಏನಿಲ್ಲ, ನಾನೇನು ಮಾಡೋಣ, ನಾವೇ ಓದಿದ್ರೆ ನಾವೇ ಯಾಕೆ ಹೇಳ್ತಿದ್ದೆ ಹೇಳಿ ನಿಮಗೆ? ಅಲ್ಲ, ನಾನೇನಾರ ಫಸ್ಟ್ ಬೆಂಚ್ ಸ್ಟೂಡೆಂಟ್ ಆಗಿದ್ರೆ ನಾನು ಯಾಕೆ ನಿಮ್ಗೆ ಹೇಳ್ತಿದ್ದೆ?
ಹಾಂ ಹಾಂ,
ನಾವು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅಲ್ವಾ, ಏನು ಹೇಳೋಕ್ಕಾಯ್ತದೆ? ಮನ್ಸು ಹೆಂಗೆ ಹೇಳ್ದಂಗೆ ಮಾಡ್ಬೇಕಷ್ಟೇ.
ಮನ್ಸು ಹೇಳ್ದಂಗೆ ಕೇಳಲ್ಲ ಅವರು. ಮನೆಯಲ್ಲಿ ಹೇಳ್ತಾರೆ ಪೊಲೀಸ್ ಆಗಂತ, ಇಲ್ಲ ಲಾಯರ್ ಆಗಂತ, ಇಲ್ಲ ಡಾಕ್ಟರ್ ಆಗಂತ.
ಮನೇಲೆಲ್ಲ ಹೇಳ್ತಾರೆ,
ಅದೆಲ್ಲ ಆಗಕ್ಕಾಗತ್ತಾ ಬ್ರೋ?
ಅವೆಲ್ಲ ಆಗಕ್ಕಾಗಲ್ಲ.
ಹಾ ಹಾ,
ನಾನು ಪೊಲೀಸ್ ಹಾಕ್ಬೇಕು ಅನ್ಕೊಂಡಿದ್ದೆ, ಈಗ ಹಂಗೆ ಆಗಕ್ಕಾಗುತ್ತಾ? ಆಗಲ್ಲ. ಪೊಲೀಸರು ಹಿಡಿದಾರೆ, ನನ್ನೇ ಹಿಡಿದಾರೆ ಈಗ. ಪೊಲೀಸರು ಹಿಡಿದಾರೆ, ನನ್ನೇ ಹಿಡಿದಾರೆ ಈಗ.
ಪೊಲೀಸರಲ್ಲಿ ಹಿಡಿತಾರಂತ ನೀವು ಕಾಯ್ತಾ ಇದೀರ.
ಇವಾಗ ನಾನೇ ಹೆಲ್ಮೆಟ್ ಹಾಕೊಂಡು ಅವರೇ ಹಿಡಿತಾರೆ, ನಾನೇ ಪೊಲೀಸ್ ಹಾಕ್ಬೇಕು ಅನ್ಕೊಂಡಿದ್ದೆ, ಈಗ ಹೋದ್ರೆ ಅವರೇ ನನ್ನ ಹಿಡಿತಾರೆ.
ಹಾ,
ಆ ಥರ ಟೈಮು, ಏನು ಮಾಡೋಕ್ಕಾಗಲ್ಲ ಅದೆಲ್ಲ.
ಇನ್ಮೇಲೆ ಬಂಕಿ ಹೊಡಿಬಾರ್ದು ಆತ, ಏನೋ ಒಂದೆರಡು ಮಾತು ಹೇಳಿ.
ಅದೇ ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕಂದ್ರೆ ನೀವು ಬಂಕ್ ಮಾಡಬಾರ್ದು.
ಹಾ,
ಒಳ್ಳೆ ಹುಡುಗಿ ಸಿಗ್ಬೇಕಂದ್ರೆ ಬಂಕ್ ಮಾಡಬಾರ್ದು.
ಹೆಂಗ್ ಹೇಳಿದೀರಾ?
ನಂದು ಲವ್ ಮ್ಯಾರೇಜ್ ಮದುವೆ ಆಗಿದ್ದೀನಿ, ಏನು ಮಾಡೋಕ್ಕಾಯ್ತದೆ?
ಹಾ
ಆಗ ಅವಳು ಕಷ್ಟಪಡ್ಬೇಕಲ್ವಾ? ಇಂಥ ಅಂದರೆ ನಾನೀಗ ಈ ಥರ ಡೆಲಿವರಿ ಮಾಡ್ಕೊಂಡು ಬದುಕೋಕ್ಕಾಗುತ್ತಾ?
ಹೌದು.
ಆಗಲ್ಲ. ಅದೇ ಹೋದ್ರೆ ಒಂದು ಬೇರೆ ಕೆಲಸ ಇರ್ಬೋದಾಯ್ತಲ್ಲ.
ಲವ್ ಮ್ಯಾರೇಜಾ ಬ್ರೋ? ಇವಾಗ ಚೆನ್ನಾಗಿದೆಯಾ, ಪರವಾಗಿಲ್ವಾ?
ಹಾಂ, ಲವ್ ಮ್ಯಾರೇಜ್. ಇವಾಗ ಚೆನ್ನಾಗಿದೆ, ಈಗ ಒಂದು ವರ್ಷ ಆಯ್ತು ಮದುವೆ ಆಗಿ, ಚೆನ್ನಾಗಿದೆ.
ಹೌದಾ? All the best bro. Uncle ನಮಸ್ತೆ, ನನ್ನ ಹೆಸರು ನಾಗರಾಜ್ ಅಂತ, ಇಲ್ಲೇ ಅಂಬೇಡ್ಕರ್ ಕಾಲೇಜ್ ಹತ್ರ.
ಹ್ಞೂ
ಸ್ವಲ್ಪ ದಿನ ಆಯ್ತು ಅಂಕಲ್, ಕಾಲೇಜ್ಗೆ ಹೋಗಕ್ಕೆ ಮನ್ಸು ಬರ್ತಲ್ಲ, ಬಂಕ್ ಹೊಡಿತಾ ಇದ್ದೀನಿ.
ಹ್ಞೂ
ಏನಾದರೂ ಮೋಟಿವೇಶನ್ ಹೇಳಿ ಅಂಕಲ್ ದೊಡ್ಡವರಾಗಿ. ಕಾಲೇಜ್ ಗೇಟ್ ಹತ್ರ ಹೋಗ್ತೀನಿ, ಮತ್ತೆ ಹಂಗೆ ಬಂದ್ಬಿಡ್ತೀನಿ. ಹುಡುಗ್ರ ಜೊತೆ ಸೇರಿ ಹಾಳಾಗ್ಬಿಟ್ಟಿದ್ದೀನಿ, ಸಿಗರೇಟು ಎಣ್ಣೆ ಎಲ್ಲ ಹೊಡಿತಿದ್ದೀನಿ ಅಂಕಲ್. ಏನಾದರೂ ಮೋಟಿವೇಶನ್ ಹೇಳಿ ಅಂಕಲ್. ವಯಸ್ಸಲ್ಲಿ ದೊಡ್ಡವರು, ಏನೋ ಒಂದೆರಡು ಮಾತು ಹೇಳಿ, ಬುದ್ಧಿ ಮಾತು ಹೇಳಿ, ಅದನ್ನ ತಿಳ್ಕೊಂಡು ನಾಳೆಯಿಂದ ಕಾಲೇಜ್ಗೆ ಹೋಗ್ತೀನಿ.
ಹೇಳನಪ್ಪ, ಏನು ಹೇಳೋದಪ್ಪ, ನೀವು ಯಾಕೆ ಈ ಥರ ಆಯಿತು? ಡಿಪ್ರೆಷನ್ಗೆ ಹೋಗಿದ್ರಾ?
ಹಾಂ ಅಂಕಲ್.
ಹಾಂ, ಬೇರೆ ಏನಾನ ಪ್ರಾಬ್ಲಮ್ ಇದೆಯಾ?
ಹಾಂ, ಬೇರೆ ಏನಿಲ್ಲ, ಹಿಂಗೆ ಹುಡುಗ್ರ ಜೊತೆ ಸೇರ್ಕೊಂಡು ಕಾಲೇಜ್ಗೆ ಹೋಗ್ಲಾರ್ದ ಬಾ ಒಂದಿನ ಹೊರಗಡೆ ಹೋಗೋಣ ಅಂತ ಹೇಳಿದ್ದು. 50 ದಿನ ಆಯ್ತು, ಒಳಗಡೆ ಹೋಗಿಲ್ಲ ಕಾಲೇಜ್ ಒಳಗಡೆ.
ತಪ್ಪು ಮಾಡ್ತಾ ಇದ್ದೀರಲ್ಲಪ್ಪ.
ಕಾಲೇಜ್ ಗೇಟ್ ಗಂಟೆ ಹೋಗ್ತೀನಿ ಅಂಕಲ್, ಆಮೇಲೆ ಮನ್ಸೇ ಬರಲ್ಲ, ಹೊರಗಡೆ ಹೋಗ್ಬೇಕು, ಇವತ್ತೊಂದಿನ ಸಿಗರೇಟ್ ಹೊಡೆಯೋಣ, ಇವತ್ತೊಂದಿನ ಎಣ್ಣೆ ಹೊಡಿಯೋಣ, ಈ ಥರ ಒಂದು ಆ ಆಲೋಚನೆದಲ್ಲಿ ನಾನು ಬದುಕ್ತಾ ಇದ್ದೀನಿ.
ಹ್ಞೂ ಹಾಂ,
ಏನು ಮಾಡೋದಕ್ಕೂ ಗೊತ್ತಾಗ್ತಲ್ಲ ಅಂಕಲ್. ಅದಕ್ಕೆ ನೋಡಿ, ಇವತ್ತು ಕಾಲೇಜ್ ನಡೀತಾ ಇದೆ ಕ್ಲಾಸು, ನಾನು ಇಲ್ಲಿ ಬಂದು ಬಿಕಾರಿ ಥರ ಅಡ್ಡಾಡ್ತಾ ಇದ್ದೀನಿ.
ಏನು ಮಾಡೋದಪ್ಪ, ದೊಡ್ಡ ತಪ್ಪು ಮಾಡ್ತಾ ಇದ್ದೀರಲ್ಲ,
ಅದಕ್ಕೆ ಏನಾದರೂ ಒಂದೆರಡು ಮಾತೇಳಿ, ಬುದ್ಧಿ ಮಾತೇಳಿ, ನಾಳೆಯಿಂದ ಕಾಲೇಜಿಗೆ ಹೋಗಂಗಂತ.
ಏನು ಹೇಳೋದಪ್ಪ.
ಯಾರು ಲೆಕ್ಚರರ್ಸು ಅಥವಾ ಟೀಚರ್ಸ್ ಯಾರನ್ನ ಇದ್ದರೆ ಅವ್ರ ಕಡೆಯಿಂದ ಸಜೆಷನ್ ತಗೊಂಡ್ರೆ ಅವ್ರು ಏನಾದರೂ ಒಂದು ಒಳ್ಳೆ ದಾರಿ ಮಾಡ್ತಾರಪ್ಪ.
ಹಾಂ ಅಂಕಲ್. ಹಾಂ.
ಎಜುಕೇಷನ್ ಡಿಪಾರ್ಟ್ಮೆಂಟು ಟೀಚರ್ಸ್ ಇರ್ತಾರಲ್ವಾ, ಅವ್ರ ಕಡೆಯಿಂದ. ನಿಮ್ಮ ಕಾಲೇಜು ಲೆಕ್ಚರರು ಸಾಕು, ಪ್ರಿನ್ಸಿಪಲ್ ಸಾಕು. ಒಳ್ಳೆ ಹುಡುಗರು ಇವರು ಮಾಡಿದ್ರು ಚೆನ್ನಾಗಿತ್ತು. ಏನು ಮಾಡ್ತೀರಾ, ತಪ್ಪಾಗೋಗ್ಬಿಟ್ಟಿದೆ, ಅದು ಸ್ಟ್ರೈಟ್ ದಾರಿಗೆ ಹೋಗ್ಬೇಕಷ್ಟೇ.
ಹಾಂ ಹಾಂ
ಅದೊಂದು ಆಪ್ಷನ್ ಇದೆಯಪ್ಪ ಅಷ್ಟೇ.
ಹಾಂ. ಅಲ್ಲ, ನೀವೇನ ನಾಳೆಯಿಂದ ನಾವು ಹೋಗಪ್ಪ ಕಾಲೇಜ್ಗೆ ಅನ್ನೋ ಥರ ನೀವೇನಾದ್ರೂ ಒಂದೆರಡು ಮಾತು, ನೀವೊಂದೆರಡು ಮಾತು.
ಇಲ್ಲ, ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕು, ಖಂಡಿತ ಹೋಗ್ಬೇಕು. ಎಜುಕೇಷನ್ ಇದ್ರೇನೆ ನಾಳೆ
ಇವಾಗ ತಪ್ಪು ಮಾಡಿ ನಮ್ಮ ಅಪ್ಪ ಅಮ್ಮ ಹತ್ರ ಕೇಳೋಕ್ಕಾಗಲ್ಲ, ಅದಕ್ಕೆ ಬೇರೆಯವ್ರ ಹತ್ರ ಯಾರ ಹತ್ರನ ಕೇಳಿದ್ರೆ ಒಂದೆರಡು ಅವ್ರು ಹೇಳಿದ ಮಾತಿಂದ ನಾಳೆಯಿಂದ ನಾನು ಕಾಲೇಜ್ಗೆ ಹೋಗ್ಬೋದಲ್ಲ.
ಹೋಗ್ಬೋದು. ಅದಕ್ಕೆ
ಎಷ್ಟೋ ಜನ ಬುದ್ಧಿವಾದ ಕೇಳಿ ಉದ್ಧಾರ ಆಗಿದ್ದಾರೆ.
ಈ ಥರ ಫಸ್ಟ್ ಕೇಸು ನಮ್ಗೆ ನೋಡ್ತಾ ಇರೋದು, ಆಗ್ತಾ ಇರೋದು, ಹೇಳ್ತಾ ಇರೋದು.
ಹಾಂ ಹಾಂ.
ಏನು ಹೇಳ,
ಇಲ್ಲ ಅಂಕಲ್, ತುಂಬಾ ಜನದಾಗಿರುತ್ತೆ, ಯಾರು ಹೇಳ್ಕೊಳಲ್ಲ, ನಾನು ಹೇಳ್ಕೊಂತ ಇದ್ದೀನಿ ಅಷ್ಟೇ.
ಒಂಥರ ಓಪನ್ ಆಗಿ ಹೇಳಿದ್ರೆ ತುಂಬ ಒಳ್ಳೇದು, ಮನಸ್ಸಿಗೆ ಅಷ್ಟೊಂದು ಫೀಲಿಂಗ್ ಆಗಲ್ಲ.
ಹಾಂ ಹಾಂ
ನಿದ್ದೆ ಊಟ ಎಲ್ಲ ಮಾಡ್ತೀರಾ?
ಹಾಂ, ಎಲ್ಲ ಮಾಡ್ತೀನಿ ಅಂಕಲ್.
ಮತ್ತೆ ಯಾಕೆ ಆ ಥರ ಆಗೋಕ್ಕೆ ಚಾನ್ಸ್ ಇಲ್ವಲ್ಲ? ಸವಾಸ್ ದೋಷ ಅಂತ ಹೇಳ್ತೀರಾ?
ಅದೇ ಲವ್ ಮಾಡಿದ್ದೆ ಒಂದು,
ಓ, ಅದು ಅಪ್ಸೆಟ್ ಆಯ್ತಾ?
ಅದೇ ಆಗಿರೋದು.
ನಾನು ನೆಕ್ಸ್ಟ್ ಪಾಯಿಂಟ್ ಕೇಳೋಣ ಅಂತಿದ್ದೆ.
ಲವ್ ಫೇಲಿಯರ್ ಆಯಿತು, ಲವ್ ಫೇಲಿಯರ್ ಆಯಿತು. ಅದರಿಂದ ಎಣ್ಣೆ ಸಿಗರೇಟ್ ಎಲ್ಲ ಅವ್ರ ನೆನಪಲ್ಲೇ ಸಿಗರೇಟ್ ಹೊಡೆಯೋದು, ಅವ್ರ ನೆನಪಲ್ಲೇ ಎಣ್ಣೆ ಹೊಡೆಯೋದು.
ಏನಪ್ಪ,
ಇನ್ನ ಸೆಕೆಂಡ್ PU uncle.
ಅಯ್ಯೋ ಚಿಕ್ಕ ವಯಸ್ಸು, ಏನಪ್ಪ ಇದು. ಆ ಹುಡುಗಿ ಏನು ಹೇಳುತ್ತೆ?
ಅವರು ಬಿಟ್ಟು ಹೋಗ್ಬಿಟ್ರು ಅಂಕಲ್.
ಇನ್ನೂ ಒಂದು 5-6 ವರ್ಷ ಆಮೇಲೆ ನಿಧಾನಕ್ಕೆಲ್ಲ ಲವ್ ಪವು ಅದು ಮದುವೆ ಮಾಡ್ಕೋಬೋದಾಗಿತ್ತು. ಯಾಕೆ ಈ ದಾರಿಗೆ ಹೋಗ್ಬಿಟ್ರಿ?
ಆದರೆ ಅದು ಸಮಯ.
ಎಲ್ಲಿ ಕೋ ಎಜುಕೇಷನ್ನಾ?
ಹಾಂ ಅಂಕಲ್.
ಅದೇ 2-3 ತಪ್ಪುಗಳಾಗಿದೆ, ತಿದ್ದುಕೊಂಡು ಹೋಗಬೇಕು.
ಹಾಂ,
ನೀವೇ ಟರ್ನ್ ಆಗಬೇಕು.
ಹೌದೌದು
ಇನ್ನೊಬ್ಬರನ್ನ ಕೇಳಿ ಮಾಡಿ ಅವೆಲ್ಲ ಏನು ಇವಾಗ ಹೇಳ್ತಾರೆ, ಇನ್ನು 5 ನಿಮಿಷಕ್ಕೆ ಹೊರಟೋಗ್ತಾರೆ. ಆಮೇಲೆ ಪ್ರತಿಯೊಂದನ್ನು ನೀವೇ ಜವಾಬ್ದಾರರಾಗ್ತೀರ.
ಹೌದೌದು. ಹಾಂ,
ಆಮೇಲೆ ಇಷ್ಟೆಲ್ಲ ಕಷ್ಟ ಬಿದ್ದು ಫೀಸು ಅದು ಇದು ಎಲ್ಲ ಕಟ್ತಾರೆ ತಂದೆ ತಾಯಿ, ಅವನ್ನೆಲ್ಲ ನೋಡ್ಕೋಬೇಕಲ್ವಾ?
ಹೌದೌದು.
ನೀವು ಬ್ರದರ್ಸು ಇವರು ಸಿಸ್ಟರ್ಸು
ಯಾರಿಲ್ಲ, ನಾನು ಒಬ್ಬನೇ.
ಪುಟ್ಟ ಬೆಳೆಸ್ಬಿಟ್ಟಿದ್ದಾರೆ.
ಹಾಂ,
ಆಯಿತು, ಏನೋ ಒಂದು ಡ್ಯೂಟಿ ಮಾಡಿ ಏನೋ ಒಂದು ಹೋಗಿ. ಎಜುಕೇಷನ್ನೇ ಇಂಪಾರ್ಟೆಂಟ್ ಇವಾಗ. ಎಜುಕೇಷನ್ ಇಲ್ಲ ಅಂದರೆ ಯಾರೂ ಇಲ್ಲ, ಒಂದು ಅರ್ಧ ಟೀ ಕಾಫಿನೂ ಕೊಡೋಲ್ಲ, ಊಟನೂ ಸಿಗಲ್ಲ.
ಹೌದು ಅಂಕಲ್.
ನೀವು ಧೈರ್ಯವಾಗಿ ಮುಂದಕ್ಕೆ ಹೋಗಬೇಕು.
ಹಾಂ
ಅಲ್ಲೇನೋ ಒಂದು ಕಾರಣ ಹೇಳಿ ಕಾಲೇಜಲ್ಲಿ, ಸರ್ ಈ ಥರ ಇದೆ ಹೀಗಿದೆ ಅಂತ ಡೈರೆಕ್ಟಾಗಿ ಹೇಳೋಕೆ ಹೋಗಬೇಡಿ.
ಹಾಂ ಹಾಂ
ನನಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು, ಇನ್ನೊಂದಿತ್ತು, ಅದಕ್ಕೆ ಆಗಲಿಲ್ಲ, ದಯವಿಟ್ಟು ಎಕ್ಸ್ಕ್ಯೂಸ್ ಮಾಡಿ ಸರ್ ಅಂದ್ಬಿಟ್ಟು ಏನೋ ಒಂದು ಮಾಡಿ.
ಹಾಂ
ಅದ್ರ ಮೇಲೆ ಅವ್ರು ಏನಾನ ಅಡ್ಮಿಷನ್ನು ಅದು ಇದು ತಗೊಂಡ್ರೆ ಪರವಾಗಿಲ್ಲ, ಅಡ್ಮಿಟ್ ಮಾಡಿಕೊಂಡ್ರೆ.
ಹಾಂ
ಈ ರಜೆ ಹಾಕಿದ್ಯೇನಪ್ಪ, ಲೀವ್ ಲೆಟ್ರ್ ಕೊಟ್ಟಿದ್ಯಾ, ಪ್ರಿನ್ಸಿಪಲ್ ಏನೋ ಒಂದು ಹೇಳ್ತಾರೆ ಅಥವಾ ಇನ್ನೇನೋ ಒಂದು ಆಗುತ್ತೆ.
ಹಾಂ.
ನೀವು ಎಕ್ಸಾಮ್ಗಳಿಗೂ ಏನು ಅಟೆಂಡ್ ಆಗಿಲ್ವಾ?
ಇಲ್ಲ.
ಚೆನ್ನಾಗಿ ಓದ್ತಾ ಇದ್ದೆ ಅಂಕಲ್.
ಮತ್ತು ಯಾಕೆ ಈ ಥರ ಮಾಡಿದ್ರಿ?
ಫಸ್ಟ್ PU ಅಲ್ಲಿ 89%, 89.
ಇಷ್ಟೊಂದೆಲ್ಲ ಚೆನ್ನಾಗಿರೋರು ಹಿಂಗೆ ಬಿಟ್ಟು.
ಅದು ಯಾವಾಗ ಫಸ್ಟ್ PU ಅಲ್ಲಿ ರಜೆ ಕೊಡ್ತೋ ಅವಾಗ ಲವ್ವಿನ ಹಳ್ಳಕ್ಕೆ ಬಿದ್ದು ಅವಾಗಿಂದ.
ಹಾಂ, ಆಯಿತು, ಬೀಳ್ತಾರೆ ಎದ್ದೊಳ್ತಾರೆ, ಇವೆಲ್ಲ ಎಲ್ಲ ಮನುಷ್ಯನ ಜೀವನದಲ್ಲೂ ಆಗುತ್ತೆ. ಅದಕ್ಕೆಲ್ಲ ಚೇಂಜ್ ಆಗ್ಬೇಕು ಸ್ವಲ್ಪ.
ಹಾಂ
ಎಲ್ಲ ನಿಮ್ಮ ಕೈನಲ್ಲೇ ಇದೆ ಪ್ರತಿಯೊಂದು.
ಹೌದು, ಆಯ್ತು ಅಂಕಲ್, ಪಾಪ ನಿಮಗೂ ತಲೆ ತಿಂತಾ ಇದ್ದೀನಿ.
ಏನಿಲ್ಲ, ಏನು.
ಹಾಂ ತಮ್ಮ, ನಿನ್ನ ಹೆಸರು?
ಹರ್ಷ.
ನನ್ನ ಹೆಸರು ನಾಗರಾಜ್ ಅಂತ. ನಾನು ಸೆಕೆಂಡ್ PU. ಒಂದು 2 ವೀಕ್ಸ್ ಆಯಿತು ಕಾಲೇಜ್ಗೆ ಹೋಗ್ತಾ ಇಲ್ಲ, ಬಂಕ್ ಹೊಡಿತಾ ಇದ್ದೀನಿ.
ಹಾಂ,
ಅದಕ್ಕೆ ಏನಾದರೂ ಮೋಟಿವೇಶನ್ ಕೊಡ್ತೀಯಾ? ನನಗೆ ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ. ಗೇಟ್ ಗಂಟ ಹೋಗಿ ರಿಟರ್ನ್ ಮತ್ತೆ ಮನೆಗೆ ಬರ್ತಾ ಇದ್ದೀನಿ. ಅಂದರೆ ಡೈಲಿ ಫುಲ್ ಓಡಾಡ್ತಾ ಇರ್ತೀನಿ, ಸ್ಮೋಕ್ ಮಾಡ್ತೀನಿ, ಡ್ರಿಂಕ್ಸ್ ಮಾಡ್ತೀನಿ, ಈ ಥರ ಫುಲ್ ಹ್ಯಾಬಿಟ್ ಆಗಿದೆ.
ಅಯ್ಯ,
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
ನನಗೆ ಏನು ಮಾಡಬೇಕೋ ಗೊತ್ತಾಗ್ತಲ್ಲ. ಇಲ್ವಾ ಇಲ್ವಾ, ಅದಕ್ಕೆ ನೀನೇನಾದರೂ ಸೊಲ್ಯೂಷನ್ ಕೊಡ್ತೀಯಾ?
ನೀವು ಹಂಗೆ ಯಾಕೆ ಬಂಕ್ ಹೊಡಿತೀರಾ?
ಯಾಕೋ ಗೊತ್ತಿಲ್ಲ, ಫ್ರೆಂಡ್ ಜೊತೆ ಸೇರಿ ನಾನು ಫುಲ್ ಹಾಳಾಗ್ಬಿಟ್ಟಿದ್ದೀನಿ.
ಅವ್ರ ಫ್ರೆಂಡ್ ಗ್ರೂಪ್ ಬಿಟ್ಟು ಬೇರೆ ಫ್ರೆಂಡ್ ಗ್ರೂಪ್.
ಫ್ರೆಂಡ್ ಬಿಟ್ಟದಕ್ಕೆ ಇವಾಗ ರೋಡಿಗೆ ಬಂದಿದ್ದೀನಿ. ಫ್ರೆಂಡ್ ಬಿಟ್ಟದಕ್ಕೆ ಇವಾಗ ರೋಡಿಗೆ ಬಂದಿದ್ದೀನಿ.
ಅವ್ರು ಎಲ್ಲಿದ್ದಾರೆ ನಿಮ್ಮ ಫ್ರೆಂಡ್ಸು?
ಅವರು ಬೇರೆ ಕಡೆ ಬಂಕ್ ಕೊಡ್ಕೊಂಡು ಜಾಲಿ ಮಾಡ್ಕೊಂಡಿದ್ದಾರೆ. ಜಾಲಿ ಜಾಲಿ
ನಿಮ್ಮ ಪ್ರಿನ್ಸಿಪಲ್ ಗೊತ್ತಾ ನೀವು ಬಂಕ್ ಹೊಡಿತಿದ್ದೀರಾ ಅಂತ?
ಗೊತ್ತು. ಮನೆ ಸಾರಿ ಕೇಳೋದಲ್ಲ, 2 ವೀಕ್ಸ್ ಆಯ್ತು ಹೋಗಿ ಕಾಲೇಜ್ಗೆ.
ಅವ್ರಿಗೆ ಸಾರಿ ಕೇಳಿ.
ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ.
ಅಟೆಂಡ್.
ಏನಾದರೂ ಒಂದು ಮೋಟಿವೇಶನ್ ಕೊಡು ಕಂದ, ಪ್ಲೀಸ್.
ಇನ್ನೇನು ಮೋಟಿವೇಶನ್ ಕೊಡೋ, ನೀವು ಅದೆಲ್ಲ ಬಿಡ್ಬೇಕಷ್ಟೇ. ಬಂಕ್ ಹೊಡಿಯೋದೆಲ್ಲ ಬಿಟ್ಟು ಒಂಚೂರು ನೀಟಾಗಿ ಓದಿದ್ರೆ ಆಗುತ್ತೆ.
ಹಾಂ, ಇವಾಗ ಹಂಗಾರೆ ಚಪ್ಪರ್ ಥರ ಇದ್ದೀನ ನಾನು?
ಚಪ್ಪರ್
ಇವಾಗ ಹಂಗಾರೆ ಚಪ್ಪರ್ ಥರ ಇದ್ದೀನ ನಾನು?
ಚಪ್ಪರ್ ಥರ ಅಲ್ಲ ಅದೆಲ್ಲ.
ಹಾಂ, ನೀಟಾಗಿ ಡಿಸಿಪ್ಲಿನ್ ಆಗಿ ಕಾಲೇಜ್ಗೆ ಹೋಗಿ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಆ ಥರ.
ಆದರೆ ಮನ್ಸಿರುತ್ತೆ ಡೈಲಿ ಬೆಳಗ್ಗೆ ಇಂಟ್ರೆಸ್ಟ್ ಆಗಿ ಬುಕ್ಸ್ ಎಲ್ಲ ತೊಗೊಂಡು ನಾನು ಕಾಲೇಜ್ ಗೇಟ್ ಗಂಟ ಹೋಗ್ತೀನಿ. ಕಾಲೇಜ್ ಗೇಟ್ಗೆ ಹೋಗ್ಬೇಕು, ಬೇಡ ಅನ್ಸ್ಬಿಡುತ್ತೆ ಮನಸ್ಸು.
ಹಾಂ, ಅದೇ ನೀವು ಅದಕ್ಕೆಲ್ಲ
ಹಾಗೆ ಹಾಗೆ ನಿಧಾನ ಬಂದು ಒಂದು ಸ್ಮೋಕ್ ಮಾಡೋಣ, ಆಮೇಲೆ ಡ್ರಿಂಕ್ಸ್ ಮಾಡೋಣ, ಈ ಥರ ಹ್ಯಾಬಿಟ್ ಆಗ್ಬಿಡುತ್ತೆ.
ಅದು ನೀವು ಅಭ್ಯಾಸ ಮಾಡ್ಕೊಂಡಿದ್ದೀರಾ. ನೀವು ಯಾವ್ದಾದ್ರು ಯೋಗ ಕ್ಲಾಸು ಅದಕ್ಕೆಲ್ಲ ಜಾಯ್ನ್ ಆಗಿಬಿಟ್ಟು ಒಂಚೂರು ಮೈಂಡ್ ಪೀಸ್ ಮಾಡ್ಕೊಳ್ಳಿ ಅಷ್ಟೇ.
ಹೌದಾ? ಆದರೆ ಪದೇ ಪದೇ ಅವರೇ ನೆನಪು ಬರ್ತಾರೆ.
ಅದೆಲ್ಲ ಬಿಡಿ. ಈಗ ಒಂದು ಕಡೆ ಕೂತ್ಕೊಳ್ಳಿ ರಾತ್ರಿ, ಆಯಿತಾ?
ಓಕೆ.
ಮಲ್ಕೋಬೇಡಿ.
ಹಾಂ
ನೀವೇನೋ ಈಗ ಓದಿದ್ರೆ ಆ ಥರ ಆಗುತ್ತೆ, ಈಗ ನೀವು ಫ್ರೆಂಡ್ ಜೊತೆ ಸೇರಿಕೊಂಡ್ರೆ ಆ ಥರ ಆಗುತ್ತೆ, ಆ ಥರ.
ಹಾಂ, ಇಲ್ಲಿ ಬಾ, ಇಲ್ಲಿ ಬಾ. ಹಾಂ ಹಾಂ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಕಂದ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಏನೋ ಸ್ಮೆಲ್ ಬರ್ತಾ ಇದೆಯಾ ಕುಡ್ದಿದ್ದು? ಕುಡ್ದಿಲ್ಲ. ಮತ್ತೆ ಸ್ಮೆಲ್ ಬರ್ತಾ ಇದೆಯಾ ಕುಡ್ದಿದ್ದು? ಕುಡ್ದಿಲ್ಲ. ಮತ್ತೆ ಕುಡ್ದಿದೆ ಅನ್ಕೊಂಡ್ಬಿಟ್ಟಿದ್ಯಾ?
ಇಲ್ಲ,
ನನಗೆ ಅದಕ್ಕೆ ಇವತ್ತು ಏನಾದರೂ ಡಿಸೈಡ್ ಆಗಿ ನಾಳೆಯಿಂದ ಕಾಲೇಜ್ಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ.
ಕಾಲೇಜ್ಗೆ ಹೋಗಿ ನೀವು ಬಿಡಕ್ಕೆ ಹೋಗ್ಬೇಡಿ.
ಹಾಂ ಹಾಂ,
ಈಗ ನೀವು ಹಿಂಗೆ ಲೈಫ್ ಹಾಳು ಮಾಡ್ಕೊಂಡ್ರೆ ಮುಂದೆ ಚೆನ್ನಾಗಿರಲ್ಲ.
ಹೌದು, ಅದೇನಾ ನಿಜ. ನೋಡಿ ಎಷ್ಟು ಒಳ್ಳೆ ಮಾತು ಹೇಳ್ತಾ ಇದೆಯಾ. ಬರ್ತೀಯಾ ಬಂಕ್ ಕೊಡಿ ಅಣ್ಣ ಒಂದ್ಸರಿ, ನಿನಗೂ ತೋರಿಸ್ತೀನಿ ಹೇಗಿರುತ್ತಂತ.
ಅಯ್ಯೋ, ನಾನು ಎಷ್ಟೋ ಸತಿ ಸ್ಕೂಲಲ್ಲಿ ಬಂಕ್ ಹೊಡಿತೀನಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಬಿಡಲ್ಲ, ಸೆಕ್ಯೂರಿಟಿ ಇರ್ತಾರಲ್ಲ, ಬಿಡಲ್ಲ.
ಹೌದಾ?
ನೋಡಪ್ಪ, ಏನೋ ಒಂದು ಮೋಟಿವೇಶನ್ ಕೊಡು. ಏನು ಮಾಡ್ಬೇಕೋ ಗೊತ್ತಾಗ್ತಿಲ್ಲ ಕಣೋ, ನಿಜ ಸಖತ್ ಬೇಜಾರಾಗ್ತಾ ಇದೆ.
ಅದೇ ನೀವು ಅದೆಲ್ಲ ಅದೇ ನೀವೆಲ್ಲ ಅದೆಲ್ಲ ಬಿಟ್ಟು ಬಿಟ್ಟು ಹೋಗ್ಬೇಕಷ್ಟೆ.
ಹಾಂ, ಏನಾದರೂ ಇನ್ನೊಂದೆರಡು ಮಾತು ಹೇಳು, ಮೋಟಿವೇಶನ್ ಕೊಡು.
ಏನು ಕೊಡೋಕ್ಕಾಗಲ್ಲ, ಅದೆಲ್ಲ ಬಿಟ್ಬಿಟ್ಟು ನೀವು ಓದ್ಬೇಕಷ್ಟೆ.
ಹೋಗಕ್ಕೆ
ಸೆಕೆಂಡ್ PUಲಿ ಒಂಚೂರು ಚೆನ್ನಾಗಿರೋ ಪರ್ಸೆಂಟೇಜ್ ತೊಗೊಂಡ್ರೆ ಫ್ರೀಯಾಗಿ ಸೀಟ್ ಸಿಗುತ್ತೆ.
ಫಸ್ಟ್ PUಲಿ 90 ಪಾ.
ಸೆಕೆಂಡ್ PUಲಿ ತೆಗೀರಿ, ಅದೆಲ್ಲ ಬಿಟ್ಟು ಬಿಡಿ, ಬೇರೆ ಫ್ರೆಂಡ್ಗೂ ಚೂಸ್ ಮಾಡ್ಕೊಳ್ಳಿ ಅಷ್ಟೇ.
ಆದರೆ ಲವ್ ಮಾಡಿದೆ ಕಂದ, ಅದೊಂದು ನನ್ನ ಮೈನಸ್ ಪಾಯಿಂಟು.
<laughs> ಈಗ ಅವರು ಬಿಟ್ಟು ಹೋಗ್ಬಿಟ್ಟಿದಾರಾ ಇದಾರಾ?
ಅವ್ರು ಬಿಟ್ಟೋಗಿ ಚೆನ್ನಾಗಿದ್ದಾರೆ, ನಾನು ಈ ಥರ ಆಗಿದ್ದೀನಿ.
ನೀವು ಅದೇ ಡಿಪ್ರೆಷನಲ್ಲಿ ಇರ್ತೀರಾ,
ಅದೇ ಡಿಪ್ರೆಷನ್ ಮತ್ತು ಇನ್ನು ತಡಿಯೋಕೆ ಆಗ್ತಾಯಿಲ್ಲ, ಏನು ಮಾಡೋದು ಹೇಳು?
ನೀವು ಅದನ್ನೆಲ್ಲ ಮರಿಬೇಕು.
ಇವಾಗ ಹೊಡಿಬೇಕಾ ಈ ಟೆಂಪನ್ ಹೊಡಿಬೇಕಾ? ಅಷ್ಟು ಕೋಪ ಬರ್ತಾ ಇದೆ, ಹಿಂಗೆ ಹೊಡೆದ್ರೆ ರಕ್ತ ಬರುತ್ತೆ, ಆದರೆ ಮನ್ಸಲ್ಲಿರೋದು ಹೋಗಲ್ಲ.
ಅದು
ಏನು ಮಾಡೋದು?
ಇನ್ನೇನು ಮಾಡೋಕ್ಕಾಗಲ್ಲ.
ತಾತ ತಾತ ಬಾ ತಾತ ಇಲ್ಲಿ. ನನ್ನ ಹೆಸರು ನಾಗರಾಜ್ ಅಂತ. 2 ವಾರ ಆಯಿತು ಕಾಲೇಜ್ಗೆ ಹೋಗೋಕ್ಕಾಗ್ತಿಲ್ಲ, ಬಂಕ್ ಹೊಡಿತಾ ಇದ್ದೀನಿ. ಇವಾಗ ಇವ್ರಿಗೂ ಬಂಕ್ ಕೊಡಿಸ್ಬೇಕು ಅನ್ಕೊಂಡಿದ್ದೀನಿ, ಸ್ಕೂಲ್ ಬಿಡ್ಬೇಕು ಅನ್ಕೊಂಡಿದ್ದೀನಿ. ಏನೋ ಬೇಕಂತೀರ?
ಬೇಡ, ಓದ್ಲಿ ಅವನು.
ನಾನು
ಅಯ್ಯೋ, ಇವ್ರದೆಲ್ಲ ಬಿಟ್ಟು ಬಿಡಿ ಅಣ್ಣ.
ಹೌದಾ? ಜಸ್ಟ್ ಇದೊಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್. ನಾನು ಒಬ್ಬ ಯೂಟ್ಯೂಬರ್, ನಮ್ಮ ಕ್ಯಾಮ್ರಾ ಅಲ್ಲಿದೆ.
ಓ
ಇದೊಂದು ಜಸ್ಟ್ ಯೂಟ್ಯೂಬ್ಗೆ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ವಿಡಿಯೋ. ಅಲ್ಲಿ ನಮ್ಮ ಫ್ರೆಂಡ್ ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡ್ತಿದ್ದಾರೆ. ಜಸ್ಟ್ ಅವ್ರಿಗೊಂದು ಹಾಯ್ ಮಾಡಿ. ಜಸ್ಟ್ ನಾವು ಯೂಟ್ಯೂಬ್.
ಚೆನ್ನಾಗಿರ್ತದೆ ಬ್ರೋ ವಿಡಿಯೋಸ್ ಎಲ್ಲ, ನೋಡ್ತಾ ಇರ್ತೀವಿ.
ಹೌದಾ, ತುಂಬ thanks. Instagram ನೋಡಿರ್ತೀರಾ?
ಹಾಂ, ನೋಡಿದ್ವಿ.
ಊಟ ಒಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಹಾಯ್ ಹೇಳ್ಬಿಡಿ.
ಊಟ ಆಯ್ತಾ?
ಇಷ್ಟ ಇದ್ರೆ ಹಾಯ್ ಹೇಳಿ, ಇಲ್ಲಾಂದ್ರೆ ಪರವಾಗಿಲ್ಲ. All the best bro. Just ಇದೊಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಥರ ನಮ್ಮ ಫ್ರೆಂಡ್ ಅಲ್ಲಿ ಕ್ಯಾಮ್ರಾ ಇದು ಮಾಡ್ತಾರೆ.
ಹಾಂ ಹಾಂ.
ಇದು ಹೆಂಗ್? ಹಾಂ ಅಂಕಲ್ ಸಾರಿ, ಇದು ಜಸ್ಟ್ ಒಂದು ಯೂಟ್ಯೂಬ್ಗೆ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ವಿಡಿಯೋ.
ಎಲ್ಲಪ್ಪ? ಹಾಂ,
ಅಲ್ಲಿ ನಮ್ಮ ಸ್ನೇಹಿತರು ಒಂದು ಕ್ಯಾಮ್ರಾ ಇಟ್ಕೊಂಡು ಹಾಯ್ ಮಾಡ್ತಿದ್ದಾರೆ.
ಎಲ್ಲಿ?
ಅಲ್ಲಿ ನಂದಿನಿ ಹತ್ರ ಒಂದು ಹಾಯ್ ಹೇಳ್ಬಿಡಿ.
ಹಾಂ.
ಈ ಜಸ್ಟ್ ನಾನು ಒಬ್ಬ ನಾರ್ಮಲ್ ಹುಡುಗ, ಇದು ಯೂಟ್ಯೂಬ್ ಈ ಹಾಯ್ ಹೇಳ್ಬಿಡಿ ಒಂದು. ಜಸ್ಟ್ ಇದೆ, ಜಸ್ಟ್ ಹಾಯ್ ಮಾಡಿ. ನೀವು ಹೇಳಿದೆಲ್ಲ ಮಾತು ಖುಷಿ ಆಯಿತು, ಹಾಯ್ ಮಾಡಿ.
ಓಕೆ ಆಯ್.
ಬಂಕ್ ಹೊಡಿಯೋರ್ಗೆ ಏನಂತ ಹೇಳ್ತೀರಾ?
ಇನ್ನೇ ಏನು ಬಂಕ್ ಹೊಡಿಬೇಡಿ, ಈಗ ಬಂಕ್ ಹೊಡೆದ್ರೆ ಫ್ಯೂಚರ್ ಹಾಳಾಗತ್ತೆ ನಿಮ್ಮದು.
ಹಾಂ ಇವಾಗ ಬಂಕ್ ಹೊಡೆದ್ರೆ ಫ್ಯೂಚರ್ ಫುಲ್ ಬಂಕ್ ಹೊಡಿಬೇಕು ಅನ್ಸ್ತೀರಿ.
ಅದೇ.
ಇವತ್ತಿನ ವಿಡಿಯೋ ಇದಾಗಿತ್ತು. ಇದು ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ ಆ ಥರ ಒಂದು ವೀಡಿಯೋಸು. ಒಂದು 3ರಿಂದ 4 ವೀಡಿಯೋಸು ಕ್ಲಿಪ್ ಚೆನ್ನಾಗಿ ಸಿಕ್ತು. ನೋಡೋಣ, ನಾವು ಹೋಗ್ತಾ ಹೋಗ್ತಾ ಮುಂದೆ ಅದ್ಭುತವಾದ ಕಂಟೆಂಟ್ ಕೊಡ್ತೀವಿ. ನಿಮಗೇನಾದರೂ ಪ್ರ್ಯಾಂಕ್ ಹಾಗೂ ಅವೇರ್ನೆಸ್ ಮೂಡಿಸೋ ಕಂಟೆಂಟ್ ಏನಾದರೂ ನಿಮಗೆ ಜ್ಞಾಪಕ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ನಾವು ಹೋಗ್ತಾ ಹೋಗ್ತಾ ವಾರದಲ್ಲಿ 3ರಿಂದ 4 ವೀಡಿಯೋಸ್ ಅಪ್ಲೋಡ್ ಮಾಡೋ ಪ್ಲ್ಯಾನ್ ಮಾಡ್ತೀವಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಒತ್ತಿಡಿರಿ. ಹಾಗೆ ನಾನು ಯಾವುದೇ ರೀತಿ ಕಾಲೇಜ್ ಬಾಯ್ ಥರ ಬಂದಿಲ್ಲ, ಇನ್ನು ನೆಕ್ಸ್ಟ್ ಎಲ್ಲ ಚೇಂಜ್ ಮಾಡ್ಕೊತೀವಿ. ಒಳ್ಳೊಳ್ಳೆ ಜಾಗ ಹುಡುಕಿ ಒಳ್ಳೊಳ್ಳೆ ಕಾನ್ಸೆಪ್ಟ್ ಜೊತೆ ಬರ್ತೀವಿ. ಇದೆಲ್ಲ ಮಾಡಿ ದಿನ 0% ಅಂತ ತಿಳ್ಕೊಳ್ಳಿ, ಇನ್ನೂ ಮಾಡೋದು ತುಂಬ ಇದೆ. ಆದಷ್ಟು ಬೇಗ ನಮಗೂ ಒಂದು ವ್ಯೂಸ್ ಬಂದರೆ ನಮಗೂ ಒಂದು ಮೋಟಿವೇಶನ್ ಬರುತ್ತೆ. ನೋಡೋಣ ಇವತ್ತಿನ ಒಂದು ಅವೇರ್ನೆಸ್ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ನಾವು ಹೊಸ ಪ್ಲಾನ್ ಇದ್ದರು ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮಗೆ ಕ್ಯಾಮ್ರಾಮ್ಯಾನ್ ಆಗಿ ಸಪೋರ್ಟ್ ಮಾಡಿರೋ ನಮ್ಮ ಮಂಜು ಅವರಿಗೆ thanks ಹೇಳ್ತಾ, ಒಂದು ಜಾಗದಲ್ಲಿ ಕಷ್ಟ ಬಿದ್ದು ವೀಡಿಯೋ ಮಾಡಿ ನಮಗೆ ಶೂಟ್ ಮಾಡಿ ಕೊಟ್ಟಿದ್ದಾರೆ. ಸಿಗೋಣ, tata, bye bye, take care.